ಹಾಯ್ ಎಲ್ಲರಿಗೂ ನನ್ನ ಪ್ರೀತಿಯ ನಮಸ್ಕಾರಗಳು. ಇವತ್ತು ನೋಡಿ, ಒಂದು ಸಣ್ಣ ಬೆಲೆಯ ಫ್ರೆಶ್ ಆಗಿರೋ ಮೀನಲ್ಲಿ ಒಂದು ಸೂಪರ್ ಆಗಿರುವ ಸಾರು ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಇದು ನಮ್ಮ ಕಾಸರಗೋಡು ಭಾಗದಲ್ಲಿ ಕೂತು ಮಾಡಿರುವಂಥ ಸಾರು. ತುಂಬ ದಿನ ಸಮುದ್ರ ಭಾಗದಲ್ಲಿ ಇವಾಗ ತುಂಬ ಮಳೆ ಮತ್ತು ಮೀನೆಲ್ಲ ಮೊಟ್ಟೆ ಇಡೋದ್ರಿಂದ ಟ್ರೋಲಿಂಗ್ ನಡೀತಾ ಇತ್ತು, ದೋಣಿ ಬೋಟೆಲ್ಲ ಬಿಡ್ತಾ ಇರಲಿಲ್ಲ. ಇವಾಗ ಸ್ವಲ್ಪ ದಿನದಿಂದ ಮೀನು ದೋಣಿನೆಲ್ಲ ಬಿಡಲಿಕ್ಕೆ ಸ್ಟಾರ್ಟ್ ಆಗಿದೆ. ಹಾಗೆ ಒಂದೊಂದೇ ಮೀನು ಬರಲಿಕ್ಕೆ ಸ್ಟಾರ್ಟ್ ಆಗಿದೆ. ಇದು ಇವತ್ತು ನೋಡಿ 50 ರೂಪಾಯಿ ಮೀನು ನಾವು ತಗೊಂಡು ಬಂದಿರೋದು, ಅರ್ಧ ಕಿಲೋ. ಕೆ ಜಿಗೆ ಈ ಮೀನು 100 ಇತ್ತು. ಬೇರೆ ಬಂಗುಡೆ, ಬೂತಾಯಿ, ಸಿಗಡಿ ಎಲ್ಲ ಸ್ವಲ್ಪ ಜಾಸ್ತಿ ಇದೆ, 350, 400, 280 ಹೀಗೆ ನಾನಾ ಥರ ರೇಟಲ್ಲಿದೆ. ನಾವು ಇದು 50 ರೂಪಾಯಿ ಮೀನು ತಗೊಂಡು ಬಂದಿದ್ದು. ಸಣ್ಣ ಬೆಲೆಗೂ ಕೂಡ ಇಲ್ಲಿ ನಮ್ಮಲ್ಲಿ ಒಂದು 30 ರೂಪಾಯಿ ಕೂಡ ನಮಗೆ ಸಾರು ಮಾಡ್ಬೋದು. ಈಗ ಸಿಟಿಗೆ ಬಂದಾಗ 500 ಅಥವಾ 1000 ಇಲ್ಲಾಂದರೆ ಖಂಡಿತವಾಗಿ ಸಾರು ಮಾಡಲಿಕ್ಕಾಗಲ್ಲ. ಈಗ ಇದನ್ನು ನಾವು ಮನೆಯಲ್ಲೇ ಕಟ್ ಮಾಡಿ ಇದನ್ನು ಶುಚಿಯಾಗಿ ತೊಳೆದು ಇವಾಗ ನೀರನ್ನೆಲ್ಲ ಸೋಸಿ ಹೀಗೆ ಇಟ್ಟಿದ್ದೀವಿ. ಈಗ ನಾವು ಇದನ್ನು ತೆಂಗಿನ ತುರಿ ಹಾಕ್ಕೊಂಡು ನಾವು ಸಾರು ಮಾಡೋದು. ಹಾಗಾಗಿ ನಾವು ಇದಕ್ಕೆ ಮಸಾಲೆ ಎಲ್ಲ ಇವಾಗ ರೆಡಿ ಮಾಡಬೇಕು. ಇವಾಗ ಮೀನು ಕಟ್ ಮಾಡಿದ್ದು ಒಂದು ಸೈಡಲ್ಲಿ ಇರಲಿ, ನಾವು ಮಸಾಲೆಗೆಲ್ಲ ರೆಡಿ ಮಾಡೋಣ. ಇಲ್ಲೊಂದು ಚಿಕ್ಕ ತೆಂಗಿನಕಾಯಿ ತಗೊಂಡಿದ್ದೀವಿ. ಇಲ್ಲಿ ನಾವು ನಿನ್ನೆ ಮೊನ್ನೆದೆಲ್ಲ ಜಾಸ್ತಿ ತಿನ್ನೋದು ಇಲ್ಲ, ಯಾಕಂದರೆ ಅವತ್ತಿನ ಅವತ್ತಿನ ಸಾರು ಮಾಡಿ ಅವತ್ತವತ್ತು ತಿನ್ನೋದ್ರಿಂದ ಒಂದು ಸಣ್ಣ ತೆಂಗಿನಕಾಯಿ ತಗೊಂಡು ತುರಿದಿಟ್ಟು ಅದಕ್ಕೆ 14 ಗುಂಟೂರು ಮೆಣಸಿನಕಾಯಿ, ಸಾಮಾನ್ಯ ಖಾರ ಇರುವಂತಹ ಗುಂಟೂರು ಮೆಣಸಿನಕಾಯಿ, ಊರಲ್ಲೆಲ್ಲ ಈ ಥರ ರೌಂಡ್ ರೌಂಡ್ ಮೆಣಸಿನಕಾಯಿ ಎಲ್ಲ ಸಿಗುತ್ತೆ. ಒಂದು ಸ್ಪೂನ್ ಧನಿಯಾ ಬೀಜ ಹಾಗೂ ಒಂದು ನಿಂಬೆಹಣ್ಣು ಗಾತ್ರದಷ್ಟು ಹುಣಸೆಹಣ್ಣು ತಗೊಳ್ಬೇಕು. ಆಮೇಲೆ ಒಂದು ಸ್ಪೂನು ಅರಿಶಿನ ಪುಡಿ. ಇದನ್ನು ಮೆಣಸಿನಕಾಯಿ ಮತ್ತು ಧನಿಯಾ ಬೀಜನ ಸ್ವಲ್ಪ ಎಣ್ಣೆ ಹಾಕಿ ಲೈಟಾಗಿ ಹುರ್ಕೊಂಡು ಬಿಡಬೇಕು, ಆಗಲೇ ಚೆನ್ನಾಗಿರೋದು. ಆಮೇಲೆ ಇದನ್ನೆಲ್ಲ ಒಟ್ಟಿಗೆ ನೀರು ಹಾಕ್ಕೊಂಡು ಮಿಕ್ಸಿ ಜಾರಿಗೆ ರುಬ್ಬಬೇಕು. ಕೆಲವೊಂದು ಸಲ ನಾವು ಇಲ್ಲಿ ಕಲ್ಲಲ್ಲಿ ಕೂಡ ರುಬ್ತೀವಿ. ಇವತ್ತು ಮಿಕ್ಸಿಯಲ್ಲಿ ರುಬ್ಬೋಣ ಅಂತ ತುಂಬ ನೈಸಾಗಿ ರುಬ್ಬಬೇಕು. ನೈಸಾಗಿಲ್ಲ ಅಂದರೆ ಮೀನು ಸಾರು ಖಂಡಿತವಾಗಿ ಚೆನ್ನಾಗಿ ಬರೋದಿಲ್ಲ. ಹಾಗಾಗಿ ತುಂಬ ನೈಸಾಗಿ ರುಬ್ಬಬೇಕು. ಇವಾಗ ನೋಡಿ, ಇದು ರುಬ್ಬಿದ್ದು ಸಾಕಾಗಲ್ಲ, ಅದಕ್ಕೆ ಮತ್ತೆ ಸ್ವಲ್ಪ ನೀರು ಹಾಕ್ಕೊಂಡು ನಾವು ರುಬ್ತಾ ಇದ್ದೀವಿ. ಇದನ್ನು ಚೆನ್ನಾಗಿ ರುಬ್ಬಿದ ನಂತರ ನಾವು ಅದಕ್ಕೆ ಏನು ಹೇಳೋದು, ಟೊಮೆಟೊ, ಹಸಿಮೆಣಸಿನಕಾಯಿ, ಶುಂಠಿ, ಈರುಳ್ಳಿ ಇಷ್ಟನ್ನು ಹಾಕಬೇಕು. ಇವಾಗ ಇದನ್ನೊಂದು ಮಣ್ಣಿನ ಪಾತ್ರೆಗೆ ಹಾಕಿ ಇದಕ್ಕೆ ನೀರು ಸೇರಿಸಿ ಪಾಕ ಮಾಡಬೇಕು. ಆಮೇಲೆ ನಾವು ಕಟ್ ಮಾಡಿದ ಹಸಿಮೆಣಸಿನಕಾಯಿ, ಶುಂಠಿ ಇದೆಲ್ಲ ಇದಲ್ವ, ಇದನ್ನೆಲ್ಲ ಒಟ್ಟಿಗೆ ಹಾಕಿ ಉಪ್ಪು ಹಾಕ್ಕೊಂಡು ಕುದಿಸಬೇಕು. ಮೀನು ಸಾರು ತುಂಬ ಚೆನ್ನಾಗಿ ಕುದಿಬೇಕು. ಎಲ್ಲಿ ತನಕ ಕುದಿಬೇಕಂದ್ರೆ ಹಸಿಮೆಣಸಿನ ಕಾಯಿಯ ಬಣ್ಣ ಬದಲಾಗೋ ತನಕ ಚೆನ್ನಾಗಿ ಕುದಿಸಬೇಕು.
ಕುದಿದ್ರೇ ಅದು ಆ ಟೇಸ್ಟ್ ಬರೋದು, ಇಲ್ಲಾಂದರೆ ಹಸಿ ವಾಸನೆ ಬಂದೇ ಬಿಡುತ್ತೆ. ಈಗ ಎಷ್ಟು ಹೊತ್ತು ಕುದಿಸಬೇಕು ಅಂತ ಲೆಕ್ಕ ಇಲ್ಲ. ಹಸಿಮೆಣಸಿನಕಾಯಿ ಬಣ್ಣ ಚೇಂಜ್ ಆಗೋ ತನಕ ಕುದಿಸಿ ಆಮೇಲೆ ರುಚಿ ನೋಡಿ ಉಪ್ಪು ಸಾಕಾಗಿದೆಯಾ ಅಂತ. ಸಾಕಾಗಿಲ್ಲ ಅಂದರೆ ಮತ್ತೆ ಒಂಚೂರು ಉಪ್ಪು ಹಾಕ್ಕೊಂಡು ಆಮೇಲೆ ಅದನ್ನು ಚೆನ್ನಾಗಿ ಕುದಿಸಬೇಕು. ಕುದೀತಾ ಬರುವಾಗ ನಾವು ತೊಳೆದಿಟ್ಟ ಮೀನನ್ನು ಕೂಡ ಹಾಕಬೇಕು. ಈ ಮೀನು ಒಂದು ಎರಡೇ ಎರಡು ನಿಮಿಷ ಬೆಂದರೆ ಸಾಕಾಗುತ್ತೆ. ಆಮೇಲೆ ಮಣ್ಣಿನ ಪಾತ್ರೆಯಲ್ಲಿ ತುಂಬ ಹೊತ್ತು ಮಣ್ಣಿನ ಪಾತ್ರೆ ಬಿಸಿಯಾಗಿರುತ್ತಲ್ವ, ಹಾಗಾಗಿ ಮಣ್ಣಿನ ಪಾತ್ರೆಯಲ್ಲಿ ಮೀನು ಹಾಕುವಾಗ ಸಾಮಾನ್ಯ ಪಾತ್ರೆಗಿಂತ ಸ್ವಲ್ಪ ಕಡಿಮೆ, 1 ನಿಮಿಷ ಕಡಿಮೆ ಬೇಯಿಸಿ. ಇವಾಗ ಮೀನು ಹಾಕಿದ್ದೀವಿ, ಇದು ಚೆನ್ನಾಗಿ ಕುದೀತಾ ಇದೆ. ಕುದಿಯುವಾಗ ನಮ್ಮ ಏನು ಹೇಳೋದು, ಒಂದೆರಡು ನಿಮಿಷ ಕುದಿದ್ರೆ ನಮ್ಮ ಸಾರು ರೆಡಿಯಾಗಿರುತ್ತೆ. ಸಾರು ಕೂಡ ಬಹಳ ಚೆನ್ನಾಗಿರುತ್ತೆ. ಇದು ಜಾಸ್ತಿ ಕುದಿದರೆ ಫುಲ್ ಮೀನು ಕಟ್ಕಟ್ಟಾಗಿ ಹೋಗುತ್ತೆ. ಹಾಗಾಗಿ ಎಲ್ಲರೂ ಬೇರೆ ಬೇರೆ ಮೀನು ತಂದು ಇದೇ ಮಸಾಲೆಯಲ್ಲಿ ಕೂಡ ಮಾಡ್ಬೋದು. ಮನೆಯಲ್ಲಿ ಫ್ರೆಶ್ ಮಸಾಲೆ ನೀವೇ ತಯಾರು ಮಾಡಿ ಸಾರನ್ನು ಮಾಡಿ, ಆವಾಗ ತುಂಬ ಸಾರು ಚೆನ್ನಾಗಿರುತ್ತೆ. ಅವತ್ತಿನ ಅವತ್ತಿನ ಸಾರು ಅವತ್ತವತ್ತು ಮಾಡಿ ಮುಗಿಸಿದರೆ ಇನ್ನಷ್ಟು ಚೆನ್ನಾಗಿರುತ್ತೆ. ಹಾಗಾಗಿ ಎಲ್ಲರೂ ಮಾಡಿ ನನ್ನ ವೀಡಿಯೋಗಳಿಗೆ ಸಪೋರ್ಟ್ ಕೊಡಿ. ಆಮೇಲೆ ಒಳ್ಳೊಳ್ಳೆ ಅಡಿಗೆಯೊಂದಿಗೆ ನಾನು ಬರ್ತೀನಿ. ಈಗ ಊರಲ್ಲಿ ಕೂತು ಅಡಿಗೆ ಮಾಡುವ ಕಾರಣ ಕ್ಲಾರಿಟಿ ಇಲ್ಲ, ದಯವಿಟ್ಟು ಕ್ಷಮೆ ಇರಲಿ. ಈ ಕಡೆ ಎಲ್ಲ ಮಳೆ ಬರೋದ್ರಿಂದ ಅಡಿಗೆ ರೂಮೆಲ್ಲ ಕತ್ಲು ಕತ್ಲು ಇರುತ್ತೆ. ಎಲ್ಲರೂ ನನ್ನ ವೀಡಿಯೋಗೆ ಸಪೋರ್ಟ್ ಮಾಡಿ. Tata, bye, see you, take care.